ಸ್ನೇಹಿತರೆ ನೋಡಿ, ಎಮ್ ಟಿ ಅವ್ರ ಜಾಮೂನ್ ಮಾಡ್ತಾಯಿದ್ದೀನಿ ಇವಾಗ. ಇದು ಒಂದು ಪ್ಯಾಕೆಟು. ಎಲ್ರಿಗೂ ಗೊತ್ತು, ತುಂಬ ಈಸಿ ರೆಸಿಪಿ. ನಾವು ಮನೇಲಿ ಮೊದಲು ಖವಾದಿಂದ ಮಾಡ್ತಾಯಿದ್ವಿ. ಸೊ ಖವಾ ಜಾಮೂನು ಯಾವಾಗಲಾದ್ರೂ ತರಿಸ್ಬಿಟ್ಟು ಮಾಡೋದಾವಾಗ ತೋರಿಸ್ತೀನಿ. ಸೊ ಇವಾಗ ಸದ್ಯಕ್ಕೆ ರೆಡಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಎಲ್ಲರೂ ಜಾಮೂನ್ ಮಾಡೋಣ. ಒಂದು ಸ್ವೀಟ್ ಡಿಶ್ಶು, ತುಂಬ ಏನು ಹೆಲ್ದಿ ಅಂತ ಹೇಳಲ್ಲ, ಬಟ್ ಯಾವಾಗಲಾದರೂ ಒನ್ಸ್ ಓಕೆ. ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದು ಹಾಲಲ್ಲೂ ಕಲಿಸ್ತಾರೆ. ನೋಡಿ ಇವಾಗ ಸೊ ಒಂದು ಚಮಚದಷ್ಟು ತುಪ್ಪನ ಹಚ್ಚಿ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಯೋಕೆ ಬಿಡೋಣ ಅಷ್ಟೇ, ಜಾಸ್ತಿ ಬಿಡಬೇಡಿ. ನೆನೆಸಲೇಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಇನ್ಸ್ಟಂಟಾಗಿ ಮಾಡ್ಬೋದು. ಬಟ್ ಇವಾಗ ತುಪ್ಪ ಹಚ್ಚಿ ಈ ರೀತಿ ನೆನೆಯೋದ್ರಿಂದ ನೀವು ನೋಡ್ಬೋದು, ಸ್ವಲ್ಪ ಮೆತ್ತಗೆ ಚೆನ್ನಾಗಿ ಬರುತ್ತೆ ಜಾಮೂನು. ಅದು ಒಡೆದಂಗೆ ಆಗುತ್ತಲ್ಲ, ಅದಾಗಲ್ಲ. ಸೊ ನೋಡಿ ಸ್ನೇಹಿತರೆ, ಇದು ರೆಡಿಯಾಗಿದೆ. ಸೊ ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ನಾದಿದ್ದೀನಿ, ತುಂಬ ಮೆತ್ತಗೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ. ಒಂದು ಹತ್ತು ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡೋಣ. ಸ್ವಲ್ಪ ನೆನೆದ್ರೆ ಅದು ಜಾಮೂನ್ ಬಾಲ್ಸು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಅಷ್ಟರಲ್ಲಿ ನಾವು ಪಾಕನ ಮಾಡ್ಕೊಳ್ಳೋಣ ಬನ್ನಿ. ಪಾಕಕ್ಕೆ ನೋಡಿ ಸ್ನೇಹಿತರೆ, ಸೊ ಪಾಕಕ್ಕೆ ನೋಡಿ ಎರಡುನೂರು ಗ್ರಾಮ್ದು ಹಿಟ್ಟಿನ ಜಾಮೂನ್ ಪ್ಯಾಕೆಟ್ ಅದು. ಸೊ ನಾನು ಒಂದು ಪಾವಷ್ಟು ಸಕ್ಕರೆನ ಕರಗಿಸ್ಕೊತೀನಿ. ಜ್ಯೂಸಿಯಾಗಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು, ಡ್ರೈ ಆಗಿ ಬೇಕು ಅಂದರೆ ಸ್ವಲ್ಪ ಸಕ್ಕರೆನ ಕಡಿಮೆ ತೊಗೊಳ್ಳಿ. ನಾನು ಒಂದು ಪಾವಿಗೆ ಒಂದು ಸ್ವಲ್ಪದಷ್ಟು ಕಡಿಮೆ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ನೋಡಿ ಚಿಕ್ಕ ಲೋಟ ಬರುತ್ತಲ್ಲ, ಒಂದು ಲೋಟ. ಸೊ ಇಷ್ಟು ನೀರನ್ನು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದನ್ನು ಕರಗಿಸ್ಕೊಳ್ಳೋಣ ಬನ್ನಿ. ಸೊ ನೋಡಿ ಪಾಕ ಮಾಡೋಗಿಟ್ಟಿದ್ದೀನಿ. ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಅರ್ಧ ಗ್ಲಾಸಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಜಾಮೂನು ಮುಳುಗಿ ಹಿರ್ಕೊಳ್ಳುವಷ್ಟಿದ್ರೆ ಸಾಕು.
ಸೊ ಇದು ಕರಗಬೇಕು ಸ್ನೇಹಿತರೆ, ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡೋಣ. ಇದು ಒಂದೆಡೆ ಪಾಕ ಬರಬೇಕು ಅಂತ ಏನೂ ಇಲ್ಲ. ಸಕ್ಕರೆ ಕರೋಕಿಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲಿ ಎಣ್ಣೆನ ಬಿಸಿ ಮಾಡೋಕಿಟ್ಟಿದ್ದೀನಿ. ಅಷ್ಟರಲ್ಲಿ ನೋಡಿ ಹಿಟ್ಟು ಸ್ವಲ್ಪ ಇದಾಗಿದೆ. ಸೊ ಇವಾಗ ಇದನ್ನು ಬಾಲ್ ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ಎಣ್ಣೆನೂ ಬಿಸಿ ಆಗುತ್ತೆ, ಪಾಕನೂ ಆಗಿರುತ್ತೆ. ಸೊ ಬನ್ನಿ, ನೀವು ಕೈಗೆ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಚ್ಕೋಬೋದು. ನಾನಿಲ್ಲಿ ತುಪ್ಪ ಹಚ್ಕೊಂಡಿದ್ದೀನಿ. ಸ್ವಲ್ಪ ಈ ರೀತಿ ತೀಡಿಬಿಟ್ಟು ಬಾಲ್ ಮಾಡ್ಕೊಳ್ಳಿ. ಈ ರೀತಿ ಏನೂ ಬರಬಾರ್ದು, ಅದು ಬಂದಾಗ ಒಡೆದೋಗ್ಬಿಡುತ್ತೆ. ತೀಡಿ ತೀಡಿ ನೋಡಿ ಈ ರೀತಿ ಬರುತ್ತೆ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೊಳ್ಳಿ. ಸೊ ನೋಡಿ ಈ ಥರ ಚಿಕ್ಕದು ಬೇಕಾದರೆ ಚಿಕ್ಕದು, ದೊಡ್ಡದು ಬೇಕಾದರೆ ದೊಡ್ಡದು, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ಸೊ ಬನ್ನಿ ಎಲ್ಲನೂ ಮಾಡಿಬಿಟ್ಟು ತೋರಿಸ್ತೇನೆ. ಸೊ ನೋಡಿ ಸ್ನೇಹಿತರೆ, ಉಂಡೆ ಎಲ್ಲ ರೆಡಿಯಾಗಿದೆ. ಸೊ ಎಣ್ಣೆನೂ ಕಾದಿದೆ. ಇವಾಗ ಎಣ್ಣೆಲಿ ಬಿಟ್ಟು ಕರ್ಕೊಳ್ಳೋಣ. ಈ ಕಡೆ ನೋಡಿ ಪಾಕನೂ ರೆಡಿಯಾಗಿದೆ. ಸೊ ಈ ಹಂತಕ್ಕೆ ಬಂದರೆ ಸಾಕು. ಒಂದೆಳೆ ಬರಬೇಕು, ಗಟ್ಟಿ ಆಗಬೇಕು ಅಂತ ಏನೂ ಇಲ್ಲ. ನೋಡಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕೋಬೇಕು, ಫ್ಲೇವರು ಚೆನ್ನಾಗಿರುತ್ತೆ. ಕೇಸರಿ ಬಳಸೋರಿದ್ದರೆ ಬಳಸ್ಬೋದು. ಅದಕ್ಕೆ ಏಲಕ್ಕಿ ಪೌಡ್ರ್ ಹಾಕಿ ಇದನ್ನು ಆಫ್ ಮಾಡ್ತೀನಿ. ಏಲಕ್ಕಿ ಪೌಡ್ರ್ ಹಾಕಿದ್ಮೇಲೆ ಏನೂ ಅದು ಕುದಿಸೋ ಅವಶ್ಯಕತೆ ಇಲ್ಲ, ಈ ರೀತಿ ಆದರೆ ಸಾಕು. ನೋಡಿ ಇವಾಗ ಇಲ್ಲಿ ಎಣ್ಣೆ ಕಾದಿದೆ. ಬನ್ನಿ ಇವಾಗ ಜಾಮೂನ್ ಬಿಟ್ಕೊಳ್ಳೋಣ. ಗ್ಯಾಸ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಇಲ್ಲಾಂದರೆ ಹೊರಗಡೆ ಎಲ್ಲ ಬೆಂದೋಗುತ್ತೆ ಸ್ನೇಹಿತರೆ, ಒಳಗಡೆ ಎಲ್ಲ ಹಾಗೆ ಹಸಿ ಹಿಟ್ಟು ಉಳಿಯುತ್ತೆ. ಅದು ತಾನೇ ಟರ್ನ್ ಆಗುತ್ತೆ, ಎಲ್ಲೂ ಏನೂ ಅಂಟ್ಕೊಂಡಿಲ್ಲ. ಕಲರ್ ನೋಡಿ ಹೇಗೆ ಬರ್ತಾಯಿದೆ ಅಂತ. ಇದು ಒಂದು ರೀತಿ ಮಟ್ಕಾ ಜಾಮೂನ್ ಅಂತಾರಲ್ಲ, ಆ ಥರ ಆಯಿತು ನೋಡಿ. ಎಲ್ಲನೂ ಈ ರೀತಿ ಗೋಲ್ಡನ್ ಬ್ರೌನಿಶ್ ಟರ್ನ್ ಆದಮೇಲೆ ತೆಗೆದುಬಿಟ್ಟು ಪಾಕಕ್ಕೆ ಹಾಕೋದು. ಸೊ ನೋಡಿ ಸ್ನೇಹಿತರೆ, ಇದು ಈ ಹಂತಕ್ಕೆ ಬಂದರೆ ಸಾಕು. ಇದಕ್ಕಿಂತ ಜಾಸ್ತಿ ಕೆಂಪಗೆ ಮಾಡೋಕ್ಕೆ ಹೋಗಬೇಡಿ. ಸೊ ಇವಾಗ ಇದನ್ನು ತೆಗಿತಾ ಇದ್ದೀನಿ ನಾನು.
ಎಣ್ಣೆ ಏನು ಹಿಡಿಯೋಲ್ಲ, ಆದರೆ ಜಾಮೂನ್ ಮುಳುಗೋವಷ್ಟಾದರೂ ನಾವು ಎಣ್ಣೆನ ಹಾಕಲೇಬೇಕು. ಒಂದು ಬ್ಯಾಚ್ ಆಯಿತು, ಬನ್ನಿ ಇನ್ನೊಂದು ಬ್ಯಾಚ್ ಮಾಡೋಣ. ಮಾಡಿದಾಗ ಚಿಕ್ಕದನ್ಸುತ್ತೆ, ಈಗ ಪಾಕ ಹಿರಿದ ಮೇಲೆ ಇನ್ನೂ ದೊಡ್ಡದಾಗುತ್ತೆ ಇದು. ಸೊ ಸ್ನೇಹಿತರೆ, ಎರಡು ಬ್ಯಾಚು ರೆಡಿಯಾಗಿದೆ. ಇವಾಗ ಎಲ್ಲವನ್ನೂ ಸೇರಿಸ್ತಾ ಇದ್ದೀನಿ ನೋಡಿ ಪಾಕಕ್ಕೆ. ಸೊ ನೋಡ್ಬೋದು ನೀವು, ಜಾಮೂನ್ ರೆಡಿ ಸ್ನೇಹಿತರೆ. ಸೊ ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ಸರ್ವ್ ಮಾಡೋಣ. ಸೊ ಸ್ನೇಹಿತರೆ ನೋಡಿ, ಜಾಮೂನ್ ರೆಡಿಯಾಗಿದೆ. ಅದರ ಜೊತೆಗೆ ಮೇಲೆ ಡೆಕೋರೇಷನ್ಗೆ ಪಿಸ್ತಾ ಹಾಕಿದ್ದೀನಿ. ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೊ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.